ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ವರುಣ್, ಅಜ್ಜಿ, ನೀವು ಹೇಳ್ದಂಗೆ ಎಲ್ಲ ಥರ ಫೋಟೋ ತೆಗೆಸ್ದೆ. ಈಗಲಾದರೂ ಹೇಳಿ, ಅಷ್ಟೊಂದು ಫೋಟೋ ತೆಗ್ಸಿದ್ ಯಾಕೆ ಅಂತ.
ಅಣ್ಣ, ನಿನ್ನ ಫೋಟೋಸ್ನೆಲ್ಲ ನ್ಯೂಸ್ ಪೇಪರು ಮತ್ತು ಮ್ಯಾಗ್ಝಿನಲ್ಲಿ ಹಾಕ್ಸೋಣ ಅಂತ.
ವರುಣ್, ಅವನ್ನ ತಮಾಷೆ ಮಾಡಿದ್ದು ಸಾಕು ಕಣೋ. ಅರುಣ್, ಹುಡುಗಿ ಮನೆಯವ್ರಿಗೆ ಕೊಡೋಕ್ಕೆ ನಿಂದು ಒಂದು ಹೊಸ ಫೋಟೋ ಇಲ್ಲ ಅಂತ ಅಮೃತ ಒದ್ದಾಡ್ತಾ ಇದ್ಲು ಕಣೋ, ಅದಕ್ಕೆ ತೆಗ್ಸಿದ್ದು.
ಅಣ್ಣ, ನೀನು ಫೋಟೋಶೂಟ್ಗೆಲ್ಲ ಒಪ್ಕೊಳ್ಳಲ್ಲ, ಫೋಟೋಗ್ರಾಫರ್ನ ಕರೆದ್ರೆ ನೀನು ತಪ್ಪಿಸ್ಕೋತೀಯ ಅಂದ್ಬಿಟ್ಟು ನಾನೇ ನನ್ನ ಕ್ಯಾಮ್ರಾದಲ್ಲಿ ಫೋಟೋಶೂಟ್ ಮಾಡಿದೆ.
ವರುಣ್, ಅಮೃತ, ಕೆಲಸ ಆಯ್ತಲ್ವಾ, ಇನ್ನು ನಡೀರಿ, ಇವನ್ಗೂ ಕೆಲ್ಸಕ್ಕೆ ಹೊತ್ತಾಗತ್ತೆ.
ಒಂದು ನಿಮಿಷ. Thank you thank you so much for your cooperation. ಅಂದಾಗೆ ಇವತ್ತು ಸಂಜೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮನೆಗೆ ಬಂದುಬಿಡಿ, ಹುಡುಗಿ ನೋಡೋಕೆ ಹೋಗೋದಿದೆ.
ಓಹೋ, ಮಹಾರಾಣಿ ಅಪ್ಪಣೆ ಆಯಿತು ಅಂತ ಓಡೋಡ್ ಬಂದ್ಬಿಡ್ಬೇಕಾ? ಏಯ್, ನನಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ.
ಸರ್, ಏನಾದರೂ ಕೆಲಸ ಇರಲಿ, ಎಷ್ಟೊತ್ತಾದರೂ ಕೆಲಸ ಇರಲಿ, ನೀವು ಬರಲೇಬೇಕು ಸರ್.
ಏಯ್ ಹೋಗೆ, ಇವಳು ಕರೆದ್ಲು, ನಾನು ಬಂದೆ. ಆಗಬೇಕಾಗಿರೋ ಕೆಲಸ ನೋಡ್ಕೊಂಡೋಗು. ನಾನು ನಿನಗೆ ಅವತ್ತೇ ಹೇಳಿದ್ದೀನಿ ನನ್ನ ವಿಷಯಕ್ಕೆ ಬರಬೇಡ ಅಂತ. ದುಡ್ಡು ಕೊಡೋಕೆ ಬಂದರೆ ಕೊಬ್ಬು ಮಾಡ್ಕೊಂಡು ಹೋದೆ, ಈಗ ದುಡ್ಡು ಕಳ್ಕೊಂಡಿದ್ದು ಆಯಿತು, ಸದ್ಯದಲ್ಲೇ ಕೆಲಸನೂ ಕಳ್ಕೊತೀಯ.
ಸರ್, ನಾನು ಹೇಳ್ದೆ ಅಲ್ವಾ, ನನ್ನ ಹತ್ರ ಮ್ಯಾಚ್ ಫಿಕ್ಸಿಂಗ್ ಮಾಡೋಕ್ಕೆ ಬಂದರೆ ಅದು ನಡೆಯಲ್ಲ ಅಂತ.
ನಾನು ನಾಲ್ಕು ಗಂಟೆಗೆ ಬಂದರೆ ತಾನೆ, ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ.
ಸರ್, ಅದನ್ನು ವರುಣ್ ಸರ್ ನೋಡ್ಕೋತಾರೆ.
ವರುಣ? ಓ, ಈಗ ವರುಣು ಅಮ್ಮ ಅಜ್ಜಿ ಟೀಮಿಗೆ ಸೇರ್ಕೊಬಿಟ್ನಾ?
ಹೌದು ಸರ್, ನಾವೆಲ್ಲ ಒಂದೇ.
ಹೇಳಿದ್ನಲ್ಲ, ನಾನು ನಾಲ್ಕು ಗಂಟೆಗೆ ಬಂದರೆ ತಾನೇ ಮುಂದಿದ್ದು, ನಾನು ಬರಲ್ಲ.
ಸರ್, ಪರವಾಗಿಲ್ಲ, ಬರಬೇಡಿ. ನಿಮ್ಮನ್ನು ಹೇಗೆ ಕರೆಸ್ಕೋಬೇಕು ಅಂತ ನನಗೆ ಗೊತ್ತು.
ಅಂಜಲಿ, ಅಂಜಲಿ, ನಿಮ್ಮಮ್ಮ ಎಲ್ಲ ಹೇಳಿದ್ಲು, ಎಲ್ಲ ಸರಿ ಹೋಗುತ್ತೆ, ನೀನೇನು ಯೋಚನೆ ಮಾಡಬೇಡ. ಅವ್ರಿಗೆ ದುಡ್ಡು ತಾನೇ ಬೇಕು, ನಿಮ್ಮಮ್ಮ ಎಲ್ಲ ಹೊಂದಿಸ್ತಾಳೆ. ಈಗ ಹೇಗೋ ಹಸು ಹಾಲು ಕರಿತಾನೇ ಇದೆ ಅಲ್ವಾ ಸವಿತಾ?
ಹ್ಮ್, ಆ ಹಸು ಫೋನ್ ಮಾಡಿತ್ತು. ಅದು ಕೆಲಸ ಮಾಡೋ ಮನೆಯವ್ರದ್ದು ಪೌಡ್ರ್ ಕಂಪ್ನಿ ಇದೆಯಂತೆ, ಜೆ ಜಿ ಟಾಕಮ್ ಪೌಡರ್ ಅಂತ. ಅದ್ರದ್ದು ಹತ್ತು ಪರ್ಸೆಂಟ್ ಶೇರ್ನ ಇವಳ ಹೆಸ್ರಿಗೆ ಮಾಡಿದಾರಂತೆ. ಅದ್ರದ್ದು ಲಾಭ ಬರುತ್ತಂತ ಅವಳಿಗೆ.
ಅಮ್ಮ, ಏನ್ ಹೇಳ್ತಿದ್ಯಾ ನೀನು? J J talcum powder company ಅಂದ್ರೆ ಸಣ್ಣ ಪುಟ್ಟ ಕಂಪ್ನಿ ಅಲ್ಲ. ಕಳೆದ ಒಂದ್ ತಿಂಗಳಿಂದ ಅದರ ಸೇಲ್ಸ್ ಎಷ್ಟು ಜಾಸ್ತಿ ಆಗಿದೆ ಗೊತ್ತಾ? ಶೇರ್ ಮಾರ್ಕೆಟಲ್ಲಿ ಅದೇ ನಂಬರ್ ಒನ್ ಪೊಸಿಷನ್ನಲ್ಲಿರೋದು. ಸೋ ಮಚ್ ಆಫ್ ಮನಿ ಅಮ್ಮ.
ಅಲ್ಲ ಕಣಿ ಸವಿತಾ, ನೀವು ಅಮ್ಮ ಮಗಳು ಕೆಳಗಿಳಿತಾ ಇದ್ದೀರಾ, ಅವಳ ಮೇಲೆ ಹೋಗ್ತಾ ಇದ್ದಾಳೆ, ಏನೇ ಅವಳು ಅದೃಷ್ಟ.
ಆ ಶೇರ್ ಡಿವಿಡೆಂಟ್ ಈಗ ಸಾವಿರದಲ್ಲೂ ಇರ್ಬೋದು, ಲಕ್ಷಾಂತರ ರೂಪಾಯಿನೂ ಹೋಗ್ಬೋದು.
ಆ ಅನಾಥೆ ಎಷ್ಟೇ ಅದೃಷ್ಟ ಮಾಡಲಿ, ಎಷ್ಟೇ ಲಾಭ ಮಾಡಲಿ, ಎಷ್ಟೇ ದುಡ್ಡು ಮಾಡಲಿ, ಅದೆಲ್ಲ ನನಗೆ ಬಂದು ಸೇರ್ಬೇಕು. ಅವಳು ತಿಪ್ಪರ್ ಲಾಗ ಹಾಕಿ ದುಡಿಲಿ, ಅದನ್ನೆಲ್ಲ ಬಾಚ್ಕೊಳ್ಳೋ ಅಂತ ಬುದ್ಧಿವಂತಿಕೆ ಇರೋದು ಈ ಸವಿತಾಗ್ ಮಾತ್ರ. ನೋಡ್ತಾ ಇರು, ಅವಳು ದುಡ್ದಿದ್ದ ದುಡ್ಡೆಲ್ಲ ತಗ್ಗಿಗೆ ನೀರ್ ಹರಿಯೋ ಹಾಗೆ ಎಲ್ಲ ನನ್ನ ಕೈಗೆ ಬಂದು ಸೇರುತ್ತೆ. ಅಂಜಲಿ ಬಾಳು ಸರಿ ಹೋಗುತ್ತೆ.
ಅಮ್ಮ, ಹುಡುಗಿ ನೋಡೋಕ್ಕೆ ನೀವು ಅಜ್ಜಿ ಬರ್ತಿದ್ದೀರಾ ಸರಿ, ಆದರೆ
ಮೇಡಮ್, ಹೇಗೂ ನಾ ಹುಡುಗಿ ಮನೆಯವ್ರ ಹತ್ರ ಎಲ್ಲ ವಿಷಯನೂ ಮಾತಾಡಿದ್ದೀನಿ. ಈಗ ನಾನು ಅಲ್ಲಿಗೆ ಬಂದು ಮಾಡೋವಂಥದ್ದೇನೂ ಇಲ್ಲ. ನೀವು ಹೋಗ್ಬಿಟ್ಟು ಬನ್ನಿ ಮೇಡಮ್.
ಏ ಅರುಣ್, ಶುಭ ಕಾರ್ಯಕ್ಕೆ ಹೋಗುವಾಗ ಮೂರು ಜನ ಹೇಗೆ ಹೋಗೋಕ್ಕಾಗತ್ತೆ?
ಅಜ್ಜಿ, ಮೂರು ಜನ ಹೋದರೂ ಅಷ್ಟೇ, ಮೂವತ್ತು ಜನ ಹೋದರೂ ಅಷ್ಟೇ, ಆಗ್ಬಾರ್ದಂತ ಇದ್ರೆ ಯಾವುದೂ ಆಗಲ್ಲ.
ಅರುಣ್, ಹೊರಡೋ ಟೈಮಲ್ಲಿ ಯಾಕೋ ಹೀಗೆ ಅಪಶಕನನ್ ಮಾತಾಡ್ತೀಯಾ?
ಅಲ್ಲ ಅಜ್ಜಿ, ಅವರೇ ನಾನು ಬರಲ್ಲ ಅಂತ ಹೇಳ್ತಿರುವಾಗ ನಾವು ಬಲವಂತ ಮಾಡೋರಿಗೆ ಕರ್ಕೊಂಡು ಹೋದಾಗ ಅವ್ರ ಮನ್ಸಿಗೆ ಬೇಜಾರಾಗಲ್ವಾ?
ಹೊರಡೋವಾಗ ಇದ್ರ ಬಗ್ಗೆ ಚರ್ಚೆ ಯಾಕೆ? ಹುಡುಗಿನ ನೋಡಿ ಅವ್ರ ಹತ್ರ ಮಾತಾಡಿ ಮೀಟಿಂಗ್ ಫಿಕ್ಸ್ ಮಾಡೋವರೆಗೂ ಎಲ್ಲ ಅರೇಂಜ್ ಮಾಡಿದ್ದು ಅಮೃತ. ಅವಳು ಬರಲೇಬೇಕು. ಅವಳು ಬರಲಿಲ್ಲ ಅಂದರೆ ನಾನು ಬರಲ್ಲ.
ಅಯ್ಯೋ ಮೇಡಮ್.
ಅರೆ ಅಂಜಲಿ, ಯಾವಾಗ ಬಂದಮ್ಮ? ಹಳಿಂದ್ರು ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದಾರನಮ್ಮ? ಯಾಕೆ ಮಗಳೇ, ಯಾಕೆ ಯಾಕೆ ಅಳ್ತಾ ಇದೀಯಾ?
ರೀ, ಇವಳನ್ನೇನು ಕೇಳಬೇಡಿ
ಏನೇ ಹಾಗಂದ್ರೆ ಈ ವಿಷಯ ಅಂತ ಸರಿಯಾಗಿ ಹೇಳ್ಬಾರ್ದಾ?
ರೀ. ಅಂಜಲಿ ಅವಳಾಗವಳೇ ಇಲ್ಲಿಗೆ ಬಂದಿದ್ದಲ್ಲ, ಅತ್ತೆ ಮನೆಯವರು ಮನೆಯಿಂದ ಆಚೆ ಹಾಕಿದ್ದು. ಮದುವೆಯಲ್ಲಿ ವರದಕ್ಷಿಣೆ ವರೋಪಚಾರ ಏನೂ ಕೊಟ್ಟಿಲ್ಲ ಅಂತ ಅವಳ ಅತ್ತೆ ಮನೆಯವರು ಅವಳನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ಅಳಿಯಂದ್ರು ಬೇರೆ ಅಮೆರಿಕಾಗೆ ಹೋಗಿದ್ದಾರೆ.
ವರದಕ್ಷಿಣೆ ಹಣ ತರದೇ ಇದ್ರೆ ನಿನ್ಗೆ ಈ ಮನೇಲಿ ಜಾಗ ಇಲ್ಲ ಅಂತ ಅತ್ತೆ ಹೇಳಿದಾರಪ್ಪ.
ಸವಿತಾ, ನಾವು ತಪ್ಪು ಮಾಡ್ಬಿಟ್ವಿ ಕಣೆ. ಅವ್ರ ಅಂತಸ್ತಿಗಲ್ದೇ ಹೋದ್ರು ನಮ್ಮ ಕೈಲಾದಷ್ಟಾದ್ರೂ ಏನಾದ್ರೂ ಮಾಡಬೇಕಿತ್ತು. ಈಗ ಸಮಯ ಇಲ್ಲ, ಈಗ ಏನ್ ಮಾಡ್ಬೇಕು ಅಂತ ನನಗೂ ತೋಚ್ತಾ ಇಲ್ಲ ಕಣೆ. ಸ್ವಲ್ಪ ಸಮಯ ಕೊಡಮ್ಮ, ಯೋಚನೆ ಮಾಡಿ ಹೇಳ್ತೀನಿ.
ಇನ್ನೇನು ನನ್ನ ಮಗಳು ಬಂದ್ಬಿಡ್ತಾಳೆ. ಒಂದು ನಿಮಿಷ ಬಂದೆ. ನನ್ನ ಮಗಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ.
ಕಾವ್ಯ, ಕೂತ್ಕೊ.
ಮುಗೀತು, ಎಲ್ಲ ಮುಗೀತು, ಇನ್ನೇನು ಉಳಿದಿಲ್ಲ.
ಯಾಕ್ರಿ, ಏನಾಯ್ತು?
ಕೆಲಸದಿಂದ ತೆಗೆದ್ಬಿಟ್ರು ಕಣೆ. ನಿಮ್ಮ ವಯಸ್ಸಾಯ್ತು, ನಿಮ್ಮಿಂದ ನಮಗೇನು ಪ್ರಯೋಜನ ಇಲ್ಲ. ನಿಮ್ಮ ಮೇಲಿನ ಗೌರವದಿಂದ ಇಷ್ಟು ದಿನ ನಿಮ್ಮನ್ನ ಇಟ್ಕೊಂಡ್ವಿ ಅಂತ ಹೇಳಿ ಒಂದಿಷ್ಟು ದುಡ್ಡು ಕೊಟ್ಟು ಕಳ್ಸು. ಮದುವೆ ಮಾಡಿಕೊಟ್ಟು ಹೆಣ್ಣುಮಗಳು ಮನೆಗೆ ಬಂದಿದ್ದಾಳೆ. ಈಗಲೇ ಕೆಲಸ ಹೋಗ್ಬೇಕಿತ್ತ? ಮುಂದೆ ಹೇಗಪ್ಪ ನನ್ನ ಜೀವನ ದೇವ್ರೇ.
ರೀ, ನೀವು ಸ್ವಲ್ಪ ಧೈರ್ಯ ತಗೊಳ್ಳಿ. ಆ ದೇವ್ರು ನಮ್ಮ ಕೈ ಬಿಟ್ಟಿಲ್ಲ ರೀ.
ಅಂದ್ರೆ
ನೀವು ಸ್ವಲ್ಪ ತಾಳ್ಮೆಯಿಂದ ನಮ್ಮ ಮಾತು ಕೇಳಬೇಕು. ಅದು ಅಮೃತ,
ಅವಳ ಹೆಸರು ಈ ಮನೇಲಿ ಎತ್ಬೇಡ ಅಂತ ನಿಂಗೆ ಎಷ್ಟು ಹೇಳಿಲ್ಲ?
ಇದಕ್ಕೆ ಇದಕ್ಕೆ ನಾನು ಹೇಳೋದು, ನನ್ನ ಮಾತನ್ನ ತಾಳ್ಮೆಯಿಂದ ಕೇಳಿಸ್ಕೊಳ್ಳಿ ಅಂತ. ನಾನು ಮಾತಾಡುವಾಗ ಮಧ್ಯ ಮಾತಾಡದೆ ನನ್ನ ಮಾತನ್ನ ಕೇಳಿಸ್ಕೊಳ್ಳಿ ಪ್ಲೀಸ್.
ಸರಿ, ಅದೇನು ಹೇಳಿ ಬುಕ್ಸು, ಅದ್ರ ಜೊತೆಗೆ ಇದು ಒಂದು.
ರೀ, ಅವತ್ ಮದ್ವೆ ಮನೇಲಿ ಅಷ್ಟೆಲ್ಲ ಆಗಿದ್ರಲ್ಲಿ ಅಮೃತನ್ ತಪ್ಪು ಏನೂ ಇಲ್ಲ ರೀ.
ಸರ್, ಹುಡುಗಿ ತುಂಬ ಚೆನ್ನಾಗಿ ಹಾಡ್ತಾಳೆ.
ಅದಕ್ಕೇನೀಗ ಕಚೇರಿ ಏರ್ಪಡಿಸ್ಬೇಕಾ?
ಹುಡುಗಿ ಒಳ್ಳೆ ಡ್ಯಾನ್ಸರ್ ಕೂಡ, ಕ್ಲಾಸಿಕಲ್ಲು ವೆಸ್ಟರ್ನು ಎರಡೂ ಬರುತ್ತೆ.
ಗೌರಿ ಹಬ್ಬಕ್ಕೆ ಇಂಡಿಯನ್ನು, ನ್ಯೂ ಇಯರ್ಗೆ ವೆಸ್ಟರ್ನ್. ನೀನು ನಮ್ಮಜ್ಜಿ ಸೇರ್ಕೊಂಡು ರೀಲ್ಸ್ ಮಾಡಿಬಿಡಿ.
ಅಮೃತ
ಮೇಡಮ್, ಹುಡುಗ ಹುಡುಗಿ ಏನಾದರೂ ಸಪ್ರೇಟಾಗಿ ಮಾತಾಡೋದಿದ್ಯಾ ಅಂತ ಕೇಳಿದೆ. ಸರ್ರು ಹುಡುಗಿನ ಕೇಳಿ ಅಂತ ಹೇಳಿದ್ರು. ಹುಡುಗಿ ಹೇಗನ್ಸ್ತಾಳೆ?
ಆಟ ಆಗ್ಬಿಟ್ಟಿದೆ ಅಲ್ವಾ ನಿನಗೆ? ಬೆಕ್ಕಿಗೆ ಚೆಲ್ಲಾಟ ಆದರೆ ಇಲ್ಲಿಗೆ ಪ್ರಾಣ ಸಂಕಟ ಅಂತ. ಈಗ ನಿನ್ನ ಕಾಲ, ಆಡ್ತಿದ್ಯಾ ಆಡು. ನನಗೂ ಒಂದು ಟೈಮ್ ಬರುತ್ತಲ್ಲ, ಆವಾಗ ನಾನು ಆಡ್ತೀನಿ.
ಏನು ಆಟ ಅಂತ ಹೇಳ್ತಾರಂಗಿದೆ.
ಅದು ಹುಡುಗಿಗೆ ಯಾವ ಆಟ ಇಷ್ಟ ಅಂತ ನಮ್ಮ ಸರ್ ಕೇಳ್ತಾ ಇದ್ದಾರೆ.
ನನ್ನ ಮಗಳಿಗೆ ಅಡುಗೆ ಆಟದಿಂದ ಹಿಡಿದು ಕ್ರಿಕೆಟ್ ಆಟದವರೆಗೂ ಎಲ್ಲನೂ ಬರುತ್ತೆ.
ನಿಮಗೆ ನಮ್ಮ ಬಗ್ಗೆ ಅಥವಾ ನನ್ನ ಮಗನ ಬಗ್ಗೆ ಏನಾದರೂ ಕೇಳೋದಿದ್ರೆ ಕೇಳಬಹುದು.
ವಿಶೇಷವಾಗಿ ಹೇಳುವಂಥದ್ದು ಏನೂ ಇಲ್ಲ. ನಿಮ್ಮ ಮಗನ ಇಷ್ಟದ ಬಣ್ಣದಿಂದ ಹಿಡಿದು ಅವನ ಹವ್ಯಾಸ ಅಭ್ಯಾಸ ಎಲ್ಲಾನು ಅಮೃತ ಅವರು ಹೇಳಿದಾರಮ್ಮ.
ಆಗಲಿ, ನಾವೆಲ್ಲರೂ ಮನೇಲಿ ಕೂತು ಚರ್ಚೆ ಮಾಡಿ ನಮ್ಮ ಅಭಿಪ್ರಾಯ ಏನು ಅಂತ ನಿಮಗೆ ತಿಳಿಸ್ತೀವಿ.
ಆಗ್ಬೋದು ತಾಯಿ.
ಅಮೃತ ಆ ರಾಹುಲ್ ಜೊತೆ ಓಡು ಹೋಗಿಲ್ಲ, ಮದ್ವೆನೂ ಆಗಿಲ್ಲ.
ಏನ್ ಹೇಳ್ತಿದ್ಯಾ ಸವಿತಾ ನೀನು? ಆ ಅಷ್ಟೆಲ್ಲ ನಮ್ ಕಣ್ಮುಂದೆನೆ ನಡೆದಿದೆ.
ಇಷ್ಟಕ್ಕೆಲ್ಲ ಕಾರಣ ನಾನೇ ಅಪ್ಪ.
ಏನ್ ಮಾತಾಡ್ತಿದ್ದಾರೆ ನೀವಿಬ್ರು? ಸರಿಯಾಗಿ ಬಿಡಿಸಾದ್ರೂ ಹೇಳ್ಬಾರ್ದಾ?
ಅಂಜಲಿ, ಅದೇನಂತ ನಿಮ್ಮಪ್ಪಂಗೆ ನೀನೇ ಹೇಳಮ್ಮ.
ಅಪ್ಪ, ಈಗ ಎರಡು ವರ್ಷಗಳ ಹಿಂದೆ ಆ ರಾಹುಲ್ ನನಗೆ ಪ್ರಪೋಸ್ ಮಾಡಿದ್ದ, ನನ್ನ ಹಿಂದೆನೆ ಬಿದ್ದಿದ್ದ. ನಾನು ಹೆದ್ರಿ ಅಮೃತ ಅಕ್ಕಂಗೆ ಈ ವಿಚಾರ ಹೇಳಿದೆ. ಆಗ ಅಕ್ಕ ಅಪ್ಪಂಗೆ ಒಂಚೂರು ಇಷ್ಟ ಆಗಲ್ಲ, ಅವನಿಗೆ ಆಗಲ್ಲ ಅಂತ ಹೇಳು ಅಂತ ಹೇಳಿದ್ಲು. ನಾನು ಅವನಿಗೆ ಅದನ್ನೇ ಹೇಳ್ದೆ ಅಪ್ಪ. ಆದರೂ ಅವನು ನನ್ನ ಹಿಂದೆ ಬರೋದು ನಿಲ್ಲಿಸ್ತಾನೇ ಇರಲಿಲ್ಲ.
ಆಗ ಅಕ್ಕನೇ ನನ್ನ ಜೊತೆ ಬಂದು ಅವನಿಗೆ ಬುದ್ಧಿ ಹೇಳಿದ್ಲು. ಆದರೂ ಅವನು ಅಂಜಲಿ ನನ್ನ ಪ್ರೀತಿಸ್ತಾ ಇದ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಹೆದರಿಸ್ತಿದ್ದ. ಆಗ ಅಕ್ಕ ನಮ್ಮಪ್ಪ ಅಮ್ಮನ್ಗೆ ಪ್ರೀತಿ ಪ್ರೇಮ ಎಲ್ಲ ಇಷ್ಟ ಇಲ್ಲ, ಅವ್ರ ಮಕ್ಕಳಾಗಿ ನಮಗೂ ಅದೆಲ್ಲ ಇಷ್ಟ ಆಗಲ್ಲ, ನೀನು ನನ್ನ ತಂಗಿ ಹಿಂದೆ ಬರಬೇಡ ಅಂತ ಹೇಳಿದ್ಲು. ಹಾಗೆ ಮತ್ತೆ ಬಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕಿಸ್ತೀನಿ ಅಂತ ಹೆದರಿಸಿದ್ಲು. ಅವನು ಅದೇ ದ್ವೇಷನ ಮನ್ಸಲ್ಲಿ ಇಟ್ಕೊಂಡಿದ್ದಾನೆ. ಆ ದಿನ ಮದ್ವೆಲಿ ಇಷ್ಟೆಲ್ಲ ಆಟ ಆಡಿದಾನಪ್ಪ. ಪಾಪ, ಇದರಲ್ಲಿ ಅಮೃತ ಅಕ್ಕಂದೇನು ತಪ್ಪಿಲ್ಲ ಅಪ್ಪ.
ಹೌದು ರೀ, ಇದರಲ್ಲಿ ಅಮೃತಂದೇನೂ ತಪ್ಪಿಲ್ಲ.
ಅಯ್ಯೋ, ಎಂತ ಪಾಪಿ ನಾನು. ನನ್ನ ಮಗಳನ್ನ ನಾನೇ ನಂಬಲಿಲ್ವಲ್ಲ. ತಾಯಿ ಇಲ್ಲದ ಮಗು, ಅನಾಥ ಮಗುವಿನ ತಂದೆ ಆಗಿ ನಾನೇ ಅವಳು ದೂರ ಮಾಡ್ಬಿಟ್ಟಲ್ಲ. ಅಯ್ಯೋ, ನನ್ನ ಮಗಳು ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳೋ ಏನೋ. ಇಲ್ಲ, ನಾನು ಅವಳು ಎಲ್ಲಿದ್ದಾಳೆ ಅಂತ ಹುಡುಕಿ ಅವಳು ಕಾಲಕ್ಕೆ ಬಿದ್ದು ಈ ಪಾಪಿಷ್ಟು ತಂದೆನ ಕ್ಷಮಿಸು ಅಂತ ಕೇಳ್ಕೊಳ್ತೀನಿ. ಕ್ಷಮೆ ಕೇಳಿ ತಪ್ಪಾಯ್ತು ಅಂತ ಕೇಳಿ ಮನೆ ಕರ್ಕೊಂಬರ್ತೀನಿ, ಮನೆ ಕರ್ಕೊಂಬರ್ತೀನಿ.
ನಿಂತ್ಕೊಳ್ಳಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ಅಮೃತ ಇವಾಗ ಚೆನ್ನಾಗಿದ್ದಾಳೆ. ಬೆಂಗಳೂರಲ್ಲಿ ಒಂದು ದೊಡ್ಡ ಮನೇಲಿ ಕೆಲಸದಲ್ಲಿದ್ದಾಳೆ.
ಅಪ್ಪ, ಅಕ್ಕಂಗೆ ನಲ್ವತ್ತು ಸಾವಿರ ಸಂಬಳ ಅಪ್ಪ.
ನನ್ನ ಮಗಳು ಯಾರೋ ಮನೇಲಿ ಕೆಲಸ ಮಾಡ್ತಿದ್ದಾಳ. ಸರಿತಾ, ಆ ಮನೆ ಅಡ್ರೆಸ್ ಕೊಡು. ಅಲ್ಲ ಅಲ್ಲ ಅಲ್ಲ, ಅಮೃತ ಇರೋ ಅಡ್ರೆಸ್ ಕೊಡು. ನಾನೇ ಹೋಗಿ ಅಮೃತನ ಕರ್ಕೊಂಡ್ಬರ್ತೀನಿ.